ಎಳ್ಳು ಬೆಲ್ಲ ತಿಂದು
ಅತಿ ಹೆಚ್ಚು ಜಗಳ ಆಡಿರೋದು ನನ್ನ ಮಂಜಣ್ಣನ ಜೊತೆನೆ.
ಅಣ್ಣ ಅಂತ ಕರೀತಾಳೆ.
ಪ್ರೀತಿ ಯಾವಾಗ್ಲೂ ಇರುತ್ತೆ.
ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ.
ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುವ ಕಾರಣ ಇದೇ ಕಾರಣಕ್ಕೆ ಸರಣಿ ಟಾಸ್ಕ್ಗಳನ್ನು ಕೂಡ ನೀಡಲಾಗಿದೆ. ಇದೇ ಕಾರಣಕ್ಕೆ ಎಲ್ಲ ಸ್ಪರ್ಧಿಗಳಿಗೂ ಟೆನ್ಷನ್ ಕೂಡ ಶುರುವಾಗಿರುವಂಥದ್ದು. ಈ ನಡುವೆ ಬಿಗ್ ಬಾಸ್ ಮನೆಗೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಒಬ್ಬರು ಬಂದಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಹಿರಿಯ ನಟಿ ತಾರಾಮ್ಮ ಅವರು. ಬಿಗ್ ಬಾಸ್ ನಲ್ಲಿ ಇದೀಗ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿರುವಂಥದ್ದು. ಹಾಗಾದ್ರೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರೋದಿಲ್ವಾ? ಮಂಜಣ್ಣ ಕೈ ಮುಗಿದು ಮೋಕ್ಷಿತಾಗೆ ಕ್ಷಮೆ ಕೇಳಿದ್ದು ಹೇಗೆ? ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ.
ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ ತಾರಾ ಮೆರುಗು.
ಮಿಡ್ ವೀಕ್ ಎಲಿಮಿನೇಷನ್ ನ ಭಯದಲ್ಲಿರುವ ಬಿಗ್ ಬಾಸ್ ಮನೆ ಮಂದಿಗೆ ಇದೀಗ ಸಂಕ್ರಾಂತಿಯ ಹೊಸ ಸಂಭ್ರಮದಲ್ಲಿದ್ದಾರೆ. ಮನೆಗೆ ಹಿರಿಯ ನಟಿ ತಾರಮ್ಮ ಅವರು ಬಂದು ಎಲ್ಲರಿಗೂ ಸುಗ್ಗಿಯ ಸಂಭ್ರಮವನ್ನು ಹಂಚಿದ್ದಾರೆ. ಎಳ್ಳು ಬೆಲ್ಲವ ತಿಂದು ಒಳ್ಳೆಯದನ್ನ ಮಾತನಾಡಿ ಎಂದು ಮನೆ ಮಂದಿಗೆ ಶುಭ ಕೋರಿದ್ದಾರೆ. ಗಂಡೈಕ್ಲು ಹೆಣ್ಣೈಕ್ಲು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಹಬ್ಬದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ್ದಾರೆ. ಎಲ್ಲರೂ ದೇವರಿಗೆ ಪೂಜೆ ಮಾಡಿ ಹಬ್ಬದೂಟ ತಿಂದು ಖುಷಿ ಪಟ್ಟಿದ್ದಾರೆ. ಈ ನಡುವೆ ಒಂದಿಷ್ಟು ಹಳೆಯ ತಪ್ಪುಗಳನ್ನು ಮನೆ ಮಂದಿ ಮೆಲುಕು ಹಾಕೊಂಡಿದ್ದಾರೆ. ಎಳ್ಳು ಬೆಲ್ಲವ ತಿಂದು ಒಳ್ಳೆಯದನ್ನೇ ಮಾತನಾಡ್ತೀವಿ, ಯಾರಿಗೂ ನೋವಾಗದಂತೆ ನಡೆದುಕೊಳ್ಳೋದಿಲ್ಲ ಅಂತ ಭಾವುಕರಾಗಿ ನುಡಿದಿದ್ದಾರೆ.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಎಳ್ಳು ಬೆಲ್ಲವ ತಿಂದು ಒಳ್ಳೆಯದನ್ನೇ ಮಾತನಾಡ್ತೀವಿ ಅಂತ ಹೇಳುವ ರಜತ್ ಈ ಹಿಂದೆ ಧನ್ರಾಜ್ ಜೊತೆ ಆಗಿದ್ದಂತಹ ಕಹಿ ಘಟನೆಯನ್ನ ನೆನೆದು ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ ಅಂತ ಧನ್ರಾಜ್ ಜೊತೆಗಿನ ಸ್ನೇಹ ಇಲ್ಲಿಂದ ಹೊರಗಡೆ ಹೋದ್ಮೇಲೂ ಕಾಪಾಡ್ಕೊಳ್ತೀವಿ ಅಂತ ಹೇಳುವ ಮೂಲಕ ಇಬ್ಬರು ಸಂಕ್ರಾಂತಿಯ ಸಂಭ್ರಮವನ್ನ ಸಂಭ್ರಮಿಸಿದ್ದಾರೆ.
ಧನು ಜೊತೆ ಜಗಳ ಆಯಿತು, ಅದನ್ನ ಮಾಡಬಾರ್ದಾಗಿತ್ತು, ಹಿಂಗೆ ಓನೆ ಓನೆ ಅನ್ಕೊಂಡು ಚೆನ್ನಾಗಿರೋಣ.
ಇನ್ನು ಮಂಜಣ್ಣ ಮತ್ತು ಮೋಕ್ಷಿತ ನಡುವೆಯೂ ಕೂಡ ಭಾವನಾತ್ಮಕ ಘಟನೆ ನಡೆದಿದೆ. ಮೋಕ್ಷಿತ ಹೇಳ್ತಾರೆ, ಮನೆಯಲ್ಲಿ ಅತಿ ಹೆಚ್ಚು ಜಗಳ ಆಡಿರೋದು ನಾನು ಮಂಜಣ್ಣನ ಜೊತೆಯಲ್ಲಿಯೇ ಅಂತ. ಆದರೆ ಆ ಪ್ರೀತಿ ಯಾವಾಗಲೂ ಇರುತ್ತೆ ಅಂತ ಮೋಕ್ಷಿತ ಹೇಳಿದಾಗ ಮಂಜಣ್ಣನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಣ್ಣ ಅಂತ ಕರೆದ ಮೋಕ್ಷಿತ ಜೊತೆ ನಾನು ಹಾಗೆ ನಡೆದುಕೊಳ್ಬಾರ್ದಾಗಿತ್ತು ಅಂತೇಳಿ ಪಶ್ಚಾತ್ತಾಪ ಪಡ್ತಾರೆ. ಇನ್ನು ಮುಂದೆ ತಂಗಿಯಂತೆ ಗೌರವಿಸ್ತೀನಂತ ಕೂಡ ಭಾವುಕರಾಗ್ತಾರೆ ಮಂಜಣ್ಣ. ಮೋಕ್ಷಿತಾಗೆ ಕೈ ಮುಗಿದು ಕ್ಷಮೆ ಇರಲಿ ತಂಗಿ ಅಂತ ಕೂಡ ಕೇಳ್ತಾರೆ. ಈ ಸೀನ್ ಎಲ್ರಿಗೂ ಕೂಡ ಟಚ್ ಆಗುತ್ತೆ.
ಅಣ್ಣ ಅಂತ ಕರೀತಾಳೆ.
ಪ್ರೀತಿ ಯಾವಾಗ್ಲೂ ಇರುತ್ತೆ.
ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ ಕ್ಷಮೆ.
ಇನ್ನು ನೆಕ್ಸ್ಟ್ ತಾರಮ್ಮ ಮನೆ ಮಂದಿಗೆಲ್ಲ ತಮ್ಮ ಕೈಯಾರೆ ತಾವೇ ಎಲ್ಲರಿಗೂ ಎಳ್ಳು ಬೆಲ್ಲ ತಿನ್ನಿಸುವ ಮೂಲಕ ಸಂಕ್ರಾಂತಿಯ ಸಂಭ್ರಮವನ್ನ ಮನೆ ಮಂದಿಗೆ ಹಂಚಿರುವಂಥದ್ದು. ತ್ರಿವಿಕ್ರಮ್ ಮೋಕ್ಷಿತ ಅವರಿಗೆ ಎಳ್ಳು ಬೆಲ್ಲ ತಿನ್ನಿಸುವ ಮೂಲಕ ದುಶ್ಮನಿಗೆ ಇತಿಶ್ರೀ ಆಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಭವ್ಯಗೌಡ ಅವರು ಧನ್ರಾಜ್ ಅವರಿಗೆ ಎಳ್ಳು ಬೆಲ್ಲ ತಿನ್ನಿಸಿ ಸಂಭ್ರಮ ಪಡ್ತಾರೆ. ಹೀಗೆ ಮನೆ ಮಂದಿಯೆಲ್ಲ ಎಳ್ಳು ಬೆಲ್ಲ ತಿಂದು ಸಂಕ್ರಾಂತಿಯ ಸಂಭ್ರಮದಲ್ಲಿ ಖುಷಿನಲ್ಲಿ ಮೈ ಮರೆತಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ಯಾವಾಗ ಬಿಗ್ ಬಾಸ್ ಶಾಕಿಂಗ್ ನ್ಯೂಸ್ ಕೊಡ್ತಾರೋ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಈ ವಾರ ಎಲ್ಲ ಸರಣಿ ಟಾಸ್ಕ್ಗಳನ್ನ ನೀಡಿದ್ದಾರೆ ಬಿಗ್ ಬಾಸ್. ಕಂಟಿನ್ಯೂಸ್ ಆಗಿ ಟಾಸ್ಕ್ಗಳನ್ನ ನೀಡ್ತಾ ಬಂದಿದ್ದಾರೆ. ಎಲ್ಲರೂ ಕೂಡ ಮನೆ ಮಂದಿ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಕೂಡ ಟಾಸ್ಕ್ಗಳನ್ನ ಆಡಿದ್ದಾರೆ. ಈ ನಡುವೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆ ಅಂತ ಬಿಗ್ ಬಾಸ್ ಈ ಹಿಂದೆ ಅನೌನ್ಸ್ ಮಾಡಿದ್ರು. ಸಂಕ್ರಾಂತಿ ಸಂಭ್ರಮದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇಲ್ಲ ಅಂದ್ರೆ ಕೆಲವರಿಗೆ ಬೇಜಾರು ಕೂಡ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ತುಂಬಾ ಎಫರ್ಟ್ ಹಾಕಿ ಧನ್ರಾಜ್ ತರ ತುಂಬಾ ಎಫರ್ಟ್ ಹಾಕಿ ಆಡಿರುವಂತಹ ಆಟಗಾರರಿಗೆ ಬೇಜಾರು ಆಗದೆ ಇರೋದು ಹೇಳೋದಕ್ಕೆ ಬರೋದಿಲ್ಲ. ಈ ಒಂದು ಸಂಕ್ರಾಂತಿಯ ಸಂಭ್ರಮದಲ್ಲಿ ಏನಾದ್ರೂ ಚೇಂಜಸ್ ಆಗುವ ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗುವ ಚಾನ್ಸ್ ಇದೆಯಾ ಇಲ್ವಾ ನೋಡಬೇಕು.
ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ ಶುಭಾಶಯಗಳು.
ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಬಿಗ್ ಬಾಸ್ ಯೂಶಲಿ ನೋಡೋ ಅಂಥವ್ರಿಗೆ ಇದು ಗೊತ್ತಿರುತ್ತೆ. ಈ ಸಲದ ಸೀಸನ್ನಲ್ಲಿ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡಿರುವಂಥದ್ದು. ಫಾರ್ ಎಕ್ಸಾಂಪಲ್, ನ್ಯೂ ಇಯರ್ ಬಂದಾಗ ಮತ್ತೆ ಫ್ಯಾಮಿಲಿ ವೀಕ್ ಇದ್ದಾಗ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಈಗ ಸಂಕ್ರಾಂತಿ ಸಂಭ್ರಮದಲ್ಲಿರುವಂತಹ ಮನೆ ಮಂದಿಗೆ ಇದು ಒಂದು ಅವಕಾಶ ಸಿಗ್ಬೋದಾ, ನೋ ಎಲಿಮಿನೇಷನ್ ವೀಕ್ ಒಂದು ಚಾನ್ಸ್ ಆಗ್ಬೋದಾ? ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಕಾಡ್ತಾ ಇರುವಂಥ ಪ್ರಶ್ನೆ ಇದಾಗಿದೆ. ಹಬ್ಬದ ಸಂಭ್ರಮದಲ್ಲಿರುವ ಮನೆ ಮಂದಿಗೆ ಒಂದು ಚಾನ್ಸ್ ಕೊಡ್ತಾರಾ ಬಿಗ್ ಬಾಸ್ ಅಂತ ನೋಡಿದ್ರೆ ಅದು ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ವಾರ ಅಂದ್ರೆ ಇನ್ನೆರಡು ಮೂರು ದಿನ ಕಳೆದ್ರೆ ಈ ವಾರ ಮುಗಿದೆ ಹೋಗುತ್ತೆ. ಆಗ ಗ್ರ್ಯಾಂಡ್ ಫಿನಾಲೆಗೆ ಇನ್ನೊಂದು ವಾರ ಮಾತ್ರ ಬಾಕಿ ಇರುತ್ತೆ. ಹಾಗಾಗಿ ಇಬ್ಬರನ್ನು ಮನೆಯಿಂದ ಎಲಿಮಿನೇಷನ್ ಮಾಡಲೇಬೇಕಾಗಿರುವಂಥದ್ದು ಅನಿವಾರ್ಯ ಕೂಡ ಆಗಿದೆ. ಹಾಗಾಗಿ ಬಹುತೇಕ ಮಿಡ್ ವೀಕ್ ಎಲಿಮಿನೇಷನ್ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ, ನೋಡಬೇಕು.
ಜಗಳ ಆಡಿರೋದು ನಾನು ಮಂಜಣ್ಣನ ಜೊತೆ.
ಈ ವಾರ ಪೂರ್ತಿ ಮನೆ ಮಂದಿಗೆಲ್ಲ ಸರಣಿ ಟಾಸ್ಕ್ಗಳನ್ನು ನೀಡಿ ಮಿಡ್ ವೀಕ್ ಎಲಿಮಿನೇಷನ್ ಇಲ್ಲ ಅಂದ್ರೆ ಅದು ಮೋಸದಾಟ, ಮ್ಯಾಚ್ ಫಿಕ್ಸಿಂಗ್ ಅಂತ ಅಂದ್ಕೊಳ್ತಾರೆ ಜನ ಅಂತಾನೆ ಹೇಳ್ಬೋದು. ಆದ ಕಾರಣ ವಾರಾಂತ್ಯಕ್ಕೂ ಮೊದಲೇ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ವೀಕೆಂಡ್ ನಲ್ಲೂ ಒಬ್ಬರನ್ನ ಎಲಿಮಿನೇಷನ್ ಮಾಡೋದಂತೂ ಪಕ್ಕ. ಅಲ್ಲಿಗೆ ಇಬ್ಬರನ್ನು ಮನೆಯಿಂದ ಹೊರಗೆ ಕಳಿಸೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಧನ್ರಾಜ್ ನಾಮಿನೇಷನ್ ಇಂದ ಪಾರಾಗಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾದ ಖುಷಿಯಲ್ಲಿದ್ರೆ, ರಜತ್, ಗೌತಮಿ ಮತ್ತು ಉಗ್ರಂ ಮಂಜು ಅವರು ಎಲಿಮಿನೇಷನ್ ನ ಒಂದು ಅಪಾಯದ ಸ್ಥಿತಿನಲ್ಲಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಪ್ರಕಾರ ರಜತ್, ಗೌತಮಿ, ಉಗ್ರಂ ಮಂಜು ಈ ಮೂರು ಜನದ ಪೈಕಿ ಈ ವಾರ ಎಲಿಮಿನೇಷನ್ ಆಗೋರು ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.